ನೀವೆಲ್ಲ ಮಾತಾಡ್ತಾ ಇದ್ದಾರೆ.
ಬಂದ್ಬಿಟ್ಟು ಬರೀ ಕತ್ತಿ ಚುಚ್ಚೋದೆಲ್ಲ ಹಿಂದೆ ನೀವು ಮಾತಾಡ್ತಿರೋ ನೀವು ಮಾತಾಡೋ ಮಾತುಗಳು ನಿಮ್ಗೆ ನಾಚಿಕೆ ಆಗ ಎಲ್ಲಾರು ನೋಡ್ತೀರಿ.
ಅದಕ್ಕೆ ನಾನ್ ಚುಚ್ಚಿದ್ದೀನಿ ಇವತ್ತು. ಅಯ್ಯೋ, ನಾಚಿಕೆ ಆಗ್ತಾ ಇದೆ, ನಾಚಿಕೆ ಆಗ್ತಾ ಇದೆ ಅಂತ ಮಗಳೇ ಅಲ್ಲ ನಾನು. ಅದೇನೇನ್ ಚುಚ್ಚಿ ಮಾತಾಡ್ತೀರೋ ಮಾತಾಡಿ.
ಏನ್
Bigg Boss season 11 ಇವತ್ತಿನ ಎಪಿಸೋಡ್ ಕೂಡ ನಿಮಗೆ ಸಖತ್ ಮಜಾ ಕೊಡುತ್ತೆ. ಬಿಗ್ ಬಾಸ್ ಎಷ್ಟು ಬ್ರಿಲಿಯಂಟ್ ಅಂದರೆ ಯಾವಾಗ ಯಾರಿಗೆ ಹೆಂಗೆ ಆಪಿಕ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತು. ಅಂಡ್ ಯಾವ ಟಾಸ್ಕ್ ಕೊಟ್ಟರೆ ಯಾವ ಆಟಗಾರರನ್ನ ಹೆಂಗೆ ಮಟ್ಟ ಹಾಕಬೇಕು ಅನ್ನೋದು ಬಿಗ್ ಬಾಸ್ಗೆ ಗೊತ್ತಿದೆ. ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ಬಿಗ್ ಬಾಸ್ ಮನೆಯ ಮಹಾರಾಜನನ್ನಾಗಿ ಮಾಡಿ ಮಂಜು ಅವರನ್ನ ಮಹಾರಾಜನಂತೆ ಮೆರೆಸಿದ ಬಿಗ್ ಬಾಸ್ ಈಗ ಅದೇ ಮಂಜಣ್ಣನಿಗೆ ಸರಿಯಾಗಿ ಆಪಿಕ್ಕಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂತೀರಾ? ಈ ಒಂದು ಸೀನ್ ನೋಡ್ಕೊಂಬನ್ನಿ.
ಬೆನ್ನಿಗೆ ಚೂರಿಯನ್ನು ಚುಚ್ಚಬೇಕು.
ಮಂಜನ ಮಹಾರಾಜರಾಗಿದ್ದಾಗ ಸದಸ್ಯರ ಮೇಲೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡಕ್ ಹೋಗ್ತಾರೆ.
ಎಲ್ಲ ಮಾತಾಡ್ತಾ ಇದ್ದಾರೆ, ಚುಚ್ಚೋ ತರ ಮಾತಾಡ್ತಾರೆ.
ಬಂದ್ಬಿಟ್ಟು ಬರೀ ಕತ್ತಿ ಚುಚ್ಚೋದೆಲ್ಲ ಹಿಂದೆ ನೀವು ಮಾತಾಡ್ತಿರೋ ಚುಚ್ಚಿ ನೀವು ಮಾತಾಡೋ ಮಾತುಗಳು ನಿಮ್ಗೆ ನಾಚಿಕೆ ಆಗ್ಬೇಕು.
ಅದಕ್ಕೆ ನಾನ್ ಚುಚ್ಚಿದ್ದೀನಿ ಇವತ್ತು.
ನೋಡಿದ್ರಲ್ಲ ಐಶ್ವರ್ಯ ಮಂಜಣ್ಣಂಗೆ ಎಷ್ಟು ಹಾವಳಿ ಇಡ್ತಿದ್ದಾರೆ ಅಂತ. ಬಿಗ್ ಬಾಸ್ ನೀಡಿರುವ ಟಾಸ್ಕ್ ಉಗ್ರ ಮಂಜು ಮತ್ತು ಐಶ್ವರ್ಯ ನಡುವೆ ವಾರ ಆಗುವಂತೆ ಮಾಡಿದೆ. ಇಷ್ಟಕ್ಕೂ ಏನಿವತ್ತಿನ ಎಪಿಸೋಡ್ನ ಟಾಸ್ಕ್ ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ಇರಲು ಯಾರು ಯೋಗ್ಯರಲ್ವೋ, ಯಾರಿಗೆ ಅರ್ಹತೆ ಇಲ್ವೋ ಅವರ ಬೆನ್ನಿಗೆ ಚೂರಿ ಚುಚ್ಚುವಂತಹ ಟಾಸ್ಕ್ ಒಂದನ್ನು ಬಿಗ್ ಬಾಸ್ ನೀಡಿದ್ದಾರೆ. ಇದೇ ಸಿಕ್ಕಿದ್ದು ಚಾನ್ಸ್ ಅಂತ ಮನೆ ಮಂದಿಯೆಲ್ಲ ಮಂಜಣ್ಣನಿಗೆ ಸರಿಯಾಗಿ ಚೂರಿ ಚುಚ್ಚಿದ್ದಾರೆ. ಮಂಜಣ್ಣ ಅವರ ಬೆನ್ನಿಗೆ ಐಶ್ವರ್ಯ ಕೂಡ ಚೂರಿ ಚುಚ್ಚಿದ್ದಾರೆ. ಯಾಕುರು ನಮ್ಮ ಉಗ್ರ ಮಂಜು ಮೇಲೆ ಐಶು ಚಿನ್ನು ಇಷ್ಟೊಂದು ಹುರ್ಕೊಂಡಿದೆ ಅಂತ ಕಾರಣ ಕೇಳಿದ್ರೆ ಅದನ್ನ ಐಶು ಬೇಬಿನೇ ಹೇಳ್ಕೊಂಡಿದ್ದಾರೆ, ಕೇಳಿ.
ಮಂಜನ ಮಹಾರಾಜರಾಗಿದ್ದಾಗ ಸದಸ್ಯರ ಮೇಲೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡಕ್ ಹೋಗ್ತಾರೆ.
ನಮ್ಮ ಚೇನ ನಮ್ಮ ಸಿಂಹ.
ಕೇಳಿದ್ರಲ್ಲ ಐಶು ಬೇಬಿ ನೀಡಿದಂತಹ ರೀಸನ್ ಏನು ಅಂತ. ಮಂಜಣ್ಣ ಅವರು ಮಹಾರಾಜ ಆಗಿದ್ದಾಗ ಮನೆಯ ಸದಸ್ಯರ ಮೇಲೆ ಫಿಸಿಕಲಿ ಅಟ್ಯಾಕ್ ಮಾಡಲು ಮುಂದಾಗ್ತಿದ್ರು ಅಂತ ಹೇಳಿದ್ರು ಐಶ್ವರ್ಯ ಅವರು. ನೀವು ಬಿಗ್ ಬಾಸ್ನ ಡೈಲಿ ನೋಡ್ತಿದ್ರೆ ನಿಮಗೆ ಐಶು ಬೇಬಿ ನೀಡಿದಂತಹ ಕಾರಣ ಕ್ಲಿಯರ್ ಆಗಿ ಅರ್ಥ ಆಗ್ಬಿಡುತ್ತೆ. ಹನುಮಂತು ಅವರನ್ನ ಉಗ್ರ ಮಂಜು ಟಾಸ್ಕ್ ಒಂದರಲ್ಲಿ ಎತ್ತಿ ಬಿಸಾಡಿದ್ರು, ನಿಮಗೆ ನೆನಪಿದ್ಯಾ? ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಡಿಯೋ ಅಂತೂ ತುಂಬ ವೈರಲ್ ಆಗಿತ್ತು. ಅದೇ ದ್ವೇಷ ಮನಸ್ಸಿನಲ್ಲಿ ಇಟ್ಕೊಂಡು ಐಶ್ವರ್ಯ ಈಗ ಮಂಜಣ್ಣನಿಗೆ ಸರಿಯಾಗಿ ಆಪಿಕ್ಕಿದ್ದಾರೆ, ಬೆನ್ನಿಗೆ ಚೂರಿ ಚುಚ್ಚಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದ ಮಂಜಣ್ಣ ಮತ್ತು ಐಶು ನಡುವಿನ ಕಿರಿಕ್ ಸೀನ್ ಮತ್ತೆ ಕಂಟಿನ್ಯೂ ಆಗುತ್ತೆ. ಉಗ್ರ ಮಂಜು ಬೆನ್ನಿಗೆ ಯಾಕೆ ಚೂರಿ ಚುಚ್ಚಿದೆ ಅನ್ನೋದಕ್ಕೆ ಕಾರಣ ಹೇಳಿದ ಐಶ್ವರ್ಯ ಮೇಲೆ ಮಂಜು ಉರ್ಕೊಂಡು ಜಗಳ ಮಾಡ್ತಾರೆ. ನೀನು ನೀಡಿರುವ ಕಾರಣಕ್ಕೆ, ನೀನು ಮಾತನಾಡಿರುವ ಮಾತಿಗೆ ನಿನಗೆ ನಾಚಿಕೆ ಆಗಬೇಕು ಅಂತ ಮಂಜು ಐಶ್ವರ್ಯಗೆ ಚುಚ್ಚಿ ಚುಚ್ಚಿ ಹೇಳ್ತಾರೆ. ಇದಕ್ಕೆ ಐಶ್ವರ್ಯ ರಿಯಾಕ್ಷನ್ ಹೆಂಗಿತ್ತು ಅಂದರೆ, ಮಂಜಣ್ಣ ಇನ್ನೂ ಉರ್ಕೊಬೇಕು ಹಂಗೆ ಐಶ್ವರ್ಯ ರಿಯಾಕ್ಷನ್ ಕೊಡ್ತಾರೆ. ನೀವು ಮಾನಸಿಕವಾಗಿ ಕುಗ್ಗಿಸೋದಕ್ಕೆ ನೋಡಿದ್ರೆ ಕುಗ್ಗೋ ಅಂತ ಮಗಳೇ ಅಲ್ಲ ನಾನು ಅಂತ ಸಿಡಿದು ನಿಲ್ತಾರೆ ಐಶ್ವರ್ಯ.
ಮಾನಸಿಕವಾಗಿ ಕುಗ್ಸಕ್ ನೋಡಿದ್ರೆ ಕುಗ್ಗು ಅಂತ ಮಗಳೇ ಅಲ್ಲ ನಾನು.
ಕುಗ್ಸಿ ಅದೇನೇನ್ ಚುಚ್ಚಿ ಮಾತಾಡ್ತೀರೋ ಮಾತಾಡಿ.
ಮಂಜಣ್ಣನಿಗೆ ಬೆನ್ನಿಗೆ ಆಲ್ಮೋಸ್ಟ್ 9 ಚೂರಿ ಬಿದ್ದಿದೆ. ಈ ಮನೆಯಲ್ಲಿ ಇರೋದಕ್ಕೆ ನಾಲಾಯಕ್ ಅಂತ ಸೂಚಿಸಿದ್ದಾರೆ ಮನೆ ಮಂದಿ. ಇದರಲ್ಲಿ ಹೆಚ್ಚು ಉರಿಸಿದ್ದು ಅಂದರೆ ಐಶ್ವರ್ಯ. ಇನ್ನು ಐಶು ಮಂಜಣ್ಣನ ಕಿರಿಕ್ ನೋಡಿಕೊಂಡು ಸಖತ್ತು ಮಜಾ ತಗೊಳ್ತಿದ್ದಾರೆ ಒಬ್ರು, ಅವರೇ ಕ್ವೀನ್ ಮೋಕ್ಷಿತಾ. ಹೌದು ಗುರು, ಐಶ್ವರ್ಯ ಮಂಜಣ್ಣನ ಕಿರಿಕ್ ನೋಡಿ ಮೋಕ್ಷಿತಾ ಎಷ್ಟು ಮಜಾ ತಗೊಳ್ತಿದ್ದಾರೆ ನೋಡಿ ಗುರು. ಬಿಗ್ ಬಾಸ್ ಆಟ ಅಂದರೆ ಬರೀ ಕಿರ್ಚಾಡೋದು, ಜಗಳ ಆಡೋದಲ್ಲ, ಇದೊಂದು ಮೈಂಡ್ ಗೇಮ್ ಅಂತ ಕುಂತಲ್ಲೇ ಆಟ ಆಡಿಸಿ ತೋರಿಸಿದ್ದಾರೆ ಮೋಕ್ಷಿತಾ. ಒಟ್ಟಾರೆ ಬಿಗ್ ಬಾಸ್ ಸೀಸನ್ 11ರ ಇವತ್ತಿನ ಎಪಿಸೋಡ್ ಕೂಡ ಸಖತ್ ಮಜಾ ಕೊಡುತ್ತೆ, ನೋಡಿ ಮಿಸ್ ಮಾಡಿದೆ. ಅಂದ ಹಾಗೆ ಇವತ್ತಿನ ಎಪಿಸೋಡ್ ಪ್ರೋಮೋದಲ್ಲಿ ಚೈತ್ರಾ ಕುಂದಾಪುರ್ ಎಲ್ಲೂ ಕಾಣಿಸ್ಕೊಳ್ತಿಲ್ಲ. ಏನು ರೀಸನ್ ಅಂತ ಹೇಳಿದರೆ ಒಂದು ಅತ್ಯಾಕರ್ಷಕ ಬಹುಮಾನ ಕೊಡ್ತೀವಿ, ಮಿಸ್ ಮಾಡ್ಕೊಳ್ಳದೆ ಕಮೆಂಟ್ ಮಾಡಿ ಬಹುಮಾನ ನಿಮ್ಮದಾಕಿಸ್ಕೊಳ್ಳಿ. ಅಂದಹಾಗೆ ಮೊದಲು ಯಾರು 3 ಜನ ಕಮೆಂಟ್ ಮಾಡ್ತಾರೋ ಅವರಿಗೆ ಮಾತ್ರ.
ಮಾತಾಡೋ ಮಾತುಗಳು ನಿಮ್ಗೆ ನಾಚಿಕೆ ಆಗ್ಬೇಕು.
ಅಯ್ಯೋ, ನಾಚಿಕೆ ಆಗ್ತಾ ಇದೆ, ನಾಚಿಕೆ ಆಗ್ತಾ ಇದೆ.
ಎಲ್ಲಾರು ನೋಡ್ತಿರ್.
TV12 Kannada, ಇದು ಕನ್ನಡಿಗರ ಧ್ವನಿ.